ಹಾಯ್ ಫ್ರೆಂಡ್ಸ್, ಇದು Masth Magaa ಡಾಟ್ ಕಾಮ್ನ ಇಂಟರ್ನ್ಯಾಷನಲ್ ಬುಲೆಟಿನ್ Suttu Jagattu. ನಾನು Amar Prasad. Israel ಮತ್ತು ಇಸ್ಲಾಮಿಕ್ ಗುಂಪುಗಳ ಕಾಳಗದ ನಡುವೆ, Iran ಮತ್ತು Israel ಯುದ್ಧದ ಭೀತಿ ನಡುವೆ ಭಾರತ ಇಂಟ್ರೆಸ್ಟಿಂಗ್ ಹೆಜ್ಜೆ ಇಟ್ಟಿದೆ. ಭಾರತೀಯ ನೌಕಾಪಡೆಯ ಮೂರು ಹಡಗುಗಳು ಇರಾನ್ನ ಬಂದರು ನಗರಿ ಅಬ್ಬಾಸ್ಗೆ ಹೋಗಿವೆ. I N S Tir, Shardul ಮತ್ತು ವೀರಾ ನೌಕೆಗಳು ಇರಾನ್ನಲ್ಲಿ ಲಂಗರು ಹಾಕಿವೆ. ಇದು ಪರ್ಷಿಯನ್ Gulf ನಲ್ಲಿ ಟ್ರೈನಿಂಗ್ ಮಿಷನ್ ಭಾಗವಾಗಿ ಇರಾನ್ಗೆ ಹೋಗಿವೆ ಅಂತ ಭಾರತೀಯ ನೇವಿ ಹೇಳಿದೆ. ಉಭಯ ದೇಶಗಳ ಸೇನಾ ಸಹಕಾರ ಮತ್ತು ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗ್ನಲ್ಲಿ ಇದು ಪ್ರಮುಖ ಹೆಜ್ಜೆ. Iran ಬಂದರಿನ ಒಳಗಡೆ ನಮ್ಮ ಹಡಗುಗಳನ್ನು ಕರೆದೊಯ್ಯಲಾಗಿದ್ದು, ಇರಾನ್ನ ನೌಕಾಪಡೆ ಚೆನ್ನಾಗಿ ಸ್ವಾಗತ ಮಾಡಿದೆ ಅಂತ ಭಾರತೀಯ ನೇವಿ ಹೇಳಿದೆ. ಈ ಮೂಲಕ Middle East ನ ರಾಜಕೀಯದಲ್ಲಿ ಭಾರತ ಈಗ ಹೊಸ ಅಧ್ಯಾಯ ಶುರು ಮಾಡಿರೋ ರೀತಿ ಕಾಣಿಸ್ತಾ ಇದೆ. ಯಾಕಂದ್ರೆ Israel ಮತ್ತು Iran ನಡುವೆ ಏನ್ ನಡೀತಾ ಇದೆ ಅಂತ ಈಗ ಎಲ್ರಿಗೂ ಗೊತ್ತು. Iran ಮೇಲಿನ ಪ್ರತೀಕಾರಕ್ಕೆ ಯಾವುದೇ ಕ್ಷಣದಲ್ಲೂ Israel ದಾಳಿ ಮಾಡಬಹುದು. ಜಿ ಸೆವೆನ್ ದೇಶಗಳು ಕೂಡ Israel ಗೆ ಪ್ರತೀಕಾರ ತೀರಿಸಿಕೊಳ್ಳೋ ಹಕ್ಕಿದೆ ಅಂತ ಹೇಳಿವೆ. ಸೊ ಎಲ್ಲರೂ Israel ಪರ ನಿಂತಿರುವಾಗ Iran ಜೊತೆಗೆ ಸೇನಾ ಸಹಕಾರ ಹೊಂದೋ ಮಾತನಾಡೋ ಮೂಲಕ ಭಾರತ ಇಲ್ಲಿ ಏನು ಸಂದೇಶ ರವಾನೆ ಮಾಡೋಕೆ ಹೊರಟಿದೆ ಅನ್ನೋದು ಬಹಳ ಕುತೂಹಲ ಕಾರಣ ಆಗಿದೆ. ಕೆಲವೇ ದಿನಗಳ ಹಿಂದಷ್ಟೇ Israel ಪ್ರಧಾನಿಗೆ ಪಿ ಎಂ Modi ಕಾಲ್ ಮಾಡಿ ಭಯೋತ್ಪಾದನೆಗೆ ಈ ಭೂಮಿ ಜಾಗ ಅಲ್ಲ ಅಂತ ಹೇಳಿದರು. ಆ ಮೂಲಕ Israel ಮಾಡ್ತಿರೋ ಕೆಲಸಕ್ಕೆ ಭಾರತ ಪರೋಕ್ಷವಾಗಿ ಸಪೋರ್ಟ್ ಮಾಡಿರೋ ಥರ ಕಾಣ್ತಾ ಇತ್ತು. Israel ವಿರುದ್ಧ ಆಗ್ತಿರೋ ದಾಳಿಗಳು ಭಯೋತ್ಪಾದನೆ ಅಂತ ಹೇಳೋ ಮೂಲಕ ಇದೆಲ್ಲ ಒಂದು ಕಡೆ ಇರಾನ್ಗೆ ಅಸಮಾಧಾನ ಮೂಡಿಸಬಹುದು ಅನ್ನೋ ಮಾತು ಕೂಡ ಚರ್ಚೆ ಆಗ್ತಾ ಇತ್ತು. ಈ ನಡುವೆನೇ ಭಾರತ ಈ ಹೆಜ್ಜೆ ಇಟ್ಟಿದೆ. ಆ ಮೂಲಕ ಇರಾನನ್ನು ನಾವು ಬಿಟ್ಟಿಲ್ಲ ಅನ್ನೋ ಸಂದೇಶವನ್ನು ರವಾನೆ ಮಾಡೋಕೆ ಹೊರಟಂತೆ ಕಾಣಿಸ್ತಾ ಇದೆ. ನಮಗೆ ಸಂಬಂಧ ಇಲ್ಲಪ್ಪ, ನಮಗೆಲ್ಲರೂ ಒಂದೇ ಅನ್ನೋ ಮೆಸೇಜನ್ನು ಭಾರತ ರವಾನೆ ಮಾಡ್ತಾ ಇದೆ. ಸದ್ಯದ ಮಾಹಿತಿ ಪ್ರಕಾರ ಭಾರತ ತನ್ನ ಇಂಧನ ಕ್ಷೇತ್ರದ ಭದ್ರತೆಗೋಸ್ಕರ ಈ ರೀತಿ ಹೆಜ್ಜೆ ಇಡ್ತಾ ಇದೆ. ಯಾಕಂದರೆ ಇರಾನ್ನಿಂದ ಭಾರತಕ್ಕೆ ತೈಲ ಬರದೇ ಇದ್ರೂ ಕೂಡ ಬೇರೆ ಕಡೆಯಿಂದ ತೈಲ ಬರಬೇಕು ಅಂದರೆ Iran ಪಾತ್ರ ತುಂಬ ಮುಖ್ಯ ಆಗುತ್ತೆ. ನಿಮ್ಗೆ ಗೊತ್ತಿರಲಿ, ಶೇಕಡ ಐವತ್ತೈದರಷ್ಟು ಭಾರತದ ತೈಲ ಪೂರೈಕೆ Gulf ರಾಷ್ಟ್ರಗಳಿಂದ ಆಗ್ತಾ ಇದೆ. ಈ ಭಾಗದಲ್ಲಿ ಸಣ್ಣ ಅಡಚಣೆ ಉಂಟಾದರೂ ಕೂಡ ಭಾರತದ ಮೇಲೆ, ಆರ್ಥಿಕತೆ ಮೇಲೆ ದೊಡ್ಡ ಪೆಟ್ಟು ಬೀಳುತ್ತೆ. ಹಾಗೆ ಈ ಪರ್ಷಿಯನ್ Gulf ಮತ್ತು ಒಮಾನ್ Gulf ಅನ್ನು ಕನೆಕ್ಟ್ ಮಾಡೋ ಹಾರ್ಮುಜ್ ಜಲಸಂಧಿ ಇದೆಯಲ್ಲ, ಇದು ಕಂಪ್ಲೀಟ್ Iran ಡಾಮಿನೆನ್ಸ್ ಇರುವಂಥ ಏರಿಯಾ. ಇದು ಕೂಡ, ಈ ಜಾಗ ಕೂಡ ಭಾರತಕ್ಕೆ ತುಂಬ ಮುಖ್ಯ. ಭಾರತಕ್ಕೆ ಬರೋ ಹೆಚ್ಚಿನ ತೈಲ ಈ ಭಾಗದಿಂದಲೇ ಹಾದು ಬರುತ್ತೆ. ಜಗತ್ತಿನಲ್ಲೇ ಅತ್ಯಂತ ಕ್ರೂಷಿಯಲ್ ಆಗಿರೋ ತೈಲ ಸಾಗಾಣಿಕೆಯ ಬಾಟಲ್ ನೆಕ್ ಇದು ಈ ಪ್ರದೇಶ. ಇಲ್ಲಿ ಸ್ವಲ್ಪ ಸಮಸ್ಯೆ ಆದರೂ ಕೂಡ ತೈಲ ಬೆಲೆ ಗಗನಕ್ಕೇರುತ್ತೆ, ಅದು ಭಾರತಕ್ಕೂ ಒಳ್ಳೆಯದಲ್ಲ. ಹೀಗಾಗಿ ಆರ್ಥಿಕವಾಗಿ ರಾಜಕೀಯವಾಗಿ ತುಂಬ ಮುಖ್ಯವಾಗಿರೋ ಈ ಜಾಗದಲ್ಲಿ ಶಾಂತಿ ಕಾಪಾಡೋ ನಿಟ್ಟಿನಲ್ಲಿ Iran ಗೆ ಭಾರತ ಹಡಗನ್ನು ಕಳಿಸಿದೆ ಅಂತ ಹೇಳಲಾಗ್ತಿದೆ. ಈ ಮುಂಚೆ ಕೂಡ ಒಮಾನ್ ಕೊಲ್ಲಿಯಲ್ಲಿ Oil ಟ್ಯಾಂಕರ್ ಮೇಲೆ ದಾಳಿಗಳು ನಡೆದಾಗ ಭಾರತ I N S Chennai ಮತ್ತು I N S Sunaina ಯುದ್ಧ ನೌಕೆಗಳನ್ನು ಅಲ್ಲಿ ನಿಯೋಜನೆ ಮಾಡಿತ್ತು ರಕ್ಷಣೆ ಕೊಡೋಕೆ. ತೈಲ ಪೂರೈಕೆಯಲ್ಲಿ ಯಾವುದೇ ಅಡೆತಡೆ ಇಲ್ಲದೆ ಸುಗಮವಾಗಿ ಸಾಗಲಿ ಅಂತ ಈ ಕೆಲಸ ಮಾಡಿತ್ತು. ಸೊ Middle ಈಸ್ಟ್ನಲ್ಲಿ ಈಗ ಉದ್ವಿಗ್ನತೆ ಇರೋದ್ರಿಂದ ನಾಳೆ ಒಂದು ವೇಳೆ ಭಾರತದ ತೈಲ ಪೂರೈಕೆಗಳಿಗೆ ಸಮಸ್ಯೆ ಆದರೆ ನೇರವಾಗಿ ಭಾರತ ನೌಕಾಪಡೆಯನ್ನು ಕಳಿಸ್ಬೇಕಾಗತ್ತೆ ತನ್ನ ನೌಕೆಗಳಿಗೆ ರಕ್ಷಣೆ ಕೊಡೋಕೆ. ಭಾರತದ ಟ್ಯಾಂಕರ್ ಮೇಲೆ ಆಗೋ ದಾಳಿಗಳನ್ನು ತಡೆಯೋದು ಭಾರತಕ್ಕೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಇಂಥ ಸಂದರ್ಭದಲ್ಲಿ ಮೊದಲೇ ನಿರ್ಧಾರಿತವಾಗಿತ್ತು ಇಲ್ಲಿ ಕಳಿಸೋದು ಅಭ್ಯಾಸ, ನಮ್ಮಲ್ಲಿ ಅವ್ರು ಕಳಿಸಿದ್ರು, ನಾವು ಅಲ್ಲಿ ಕಳಿಸಿದ್ದೀವಿ ಅಂತ ಹೇಳ್ತಾ ಇದ್ರು ಕೂಡ ತಡೆಯೋ ಪ್ರಯತ್ನ ಮಾಡಿಲ್ಲಲ್ಲ. ಈ Israel ಮತ್ತು Iran ನಡುವಿನ ಸಂಘರ್ಷದ ವಾತಾವರಣದಲ್ಲಿ ಸ್ವಲ್ಪ ಮುಂದಕ್ಕೆ ಹಾಕ್ತೀವಿ ಅಥವಾ ಸ್ವಲ್ಪ ತಡೀತೀವಿ, ಕಳಿಸಲ್ಲ ಅಂತ ಹೇಳಿಲ್ಲ ಭಾರತ. ಹಾಗಾಗಿ ಇದು ಇಂಪಾರ್ಟೆಂಟ್ ಆಗುತ್ತೆ ಭಾರತದ ಈ ಹೆಜ್ಜೆ. ಮತ್ತೊಂದು ಕಡೆ ಪಿ ಎಂ ನರೇಂದ್ರ Modi ಗುರುವಾರ ಉನ್ನತ ಮಟ್ಟದ ತುರ್ತು ಸಭೆ ನಡೆಸಿದ್ದಾರೆ ರಾತ್ರೋರಾತ್ರಿ. ಈ ಸಭೆಯಲ್ಲಿ ಹಲವು ಗಂಭೀರ ವಿಚಾರಗಳ ಬಗ್ಗೆ ಚರ್ಚಿಸಲಾಗಿದೆ. ಮುಖ್ಯವಾಗಿ ಫೋಕಸ್ ಪಾಯಿಂಟ್ ಏನಾಗಿತ್ತು ಅಂದರೆ Middle ಈಸ್ಟ್ನಲ್ಲಿ ಹೆಚ್ಚಾಗ್ತಿರೋ ಸಂಘರ್ಷ, ಭಾರತದ ಮೇಲೆ ಅದರ ಪರಿಣಾಮ ಹೇಗಾಗುತ್ತೆ ಅನ್ನೋದು, ಅದರ ಬಗ್ಗೆ ಚರ್ಚೆ ಮಾಡಲಾಗಿದೆ. ಇತ್ತೀಚೆಗಷ್ಟೇ ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಕಚ್ಚಾ ತೈಲದ ಬೆಲೆ ವ್ಯಾಪಕವಾಗಿ ಏರಿಕೆಯಾಗೋಕೆ ಶುರುವಾಗಿದೆ. ಇದು ದೇಶದ ಒಳಗೆ ಹಲವು ರೀತಿಯಲ್ಲಿ ವ್ಯಾಪಾರ ಮತ್ತು ಪೂರೈಕೆ ಮೇಲೆ ಪ್ರಭಾವ ಬೀರೋ ಆತಂಕ ಇದೆ. ಈ ಎಲ್ಲ ಅಂಶಗಳ ಬಗ್ಗೆ ಸಭೆಯಲ್ಲಿ ಚರ್ಚಿಸಲಾಗಿದೆ. ಇದರಲ್ಲಿ ಕೇಂದ್ರ ಗೃಹ ಮಂತ್ರಿ Amit Shah, ಹಣಕಾಸು ಮಂತ್ರಿ Nirmala Sitharaman, ರಕ್ಷಣಾ ಮಂತ್ರಿ Rajnath Singh, ವಿದೇಶಾಂಗ ಸಚಿವ ಎಸ್ Jaishankar ಹಾಗೂ ರಾಷ್ಟ್ರೀಯ ಭದ್ರತಾ ಸಲಹೆಗಾರ ಅಜಿತ್ ದೋವಲ್ ಸೇರಿದ ಹಾಗೆ ಉನ್ನತ ಅಧಿಕಾರಿಗಳು ಭಾಗಿಯಾಗಿದ್ದರು. ಏನೋ ಮತ್ತೊಂದು ಕಡೆ ಭಾರತದ Iran ರಾಯಭಾರಿ ಭಾರತದ ಬಗ್ಗೆ ಮಾತನಾಡಿದ್ದಾರೆ. ಹಿಜ್ಬುಲ್ಲಾ ಒಂದು ನ್ಯಾಷನಲ್ ಪಾರ್ಟಿ, Iran ಅವರಿಗೆ ಸಪೋರ್ಟ್ ಮಾಡುತ್ತೆ. ಭಾರತ ಜಗತ್ತಿನ ಪವರ್ಫುಲ್ ರಾಷ್ಟ್ರಗಳಲ್ಲೊಂದು, Iran ನ ಮಿತ್ರ ರಾಷ್ಟ್ರ ಕೂಡ ಹೌದು. ಸೊ Israel ಮೇಲೆ ಪ್ರಭಾವ ಬೀರಿ ಈ ನರಮೇಧವನ್ನು ನಿಲ್ಲಿಸಬೇಕು ಅಂತ ಅವರು ರಿಕ್ವೆಸ್ಟ್ ಮಾಡಿದ್ದಾರೆ. ಜಗತ್ತನ್ನೇ ಆತಂಕಕ್ಕೆ ದೂಡಿರೋ Middle East ಕದನದಲ್ಲಿ ಪ್ರಮುಖ ಬೆಳವಣಿಗೆಯಾಗಿದೆ. Lebanon ನಲ್ಲಿ ಹಿಜ್ಬುಲ್ಲಾಗಳ ಮುಂದಿನ ಮುಖ್ಯಸ್ಥ ಅಂತ ಹೇಳಲಾಗ್ತಿದ್ದ ಹಾಶೆಮ್ ಸಫಿದ್ದೀನ್ ಕೂಡ Israel ಹೊಡೆದ ಹಾಗಿದೆ. ಹೀಗಂತ ಖುದ್ದು ಇಸ್ರೇಲಿ ಸೇನೆ ಹೇಳಿಕೊಂಡಿದೆ. ಆದರೆ ಈ ಬಗ್ಗೆ ಸದ್ಯ ಹಿಜ್ಬುಲ್ಲಾ ಕಡೆಯಿಂದ ಯಾವುದೇ ಪ್ರತಿಕ್ರಿಯೆ ಬಂದಿಲ್ಲ. ಆದರೆ ಸಫಿದ್ದೀನ್ ಇತ್ತೀಚೆಗಷ್ಟೇ ಹತ್ಯೆಯಾಗಿದ್ದ ನಸ್ರಲ್ಲಾನ ಸಹೋದರ ಸಂಬಂಧಿಯಾಗಿದ್ದು ಹಿಜ್ಬುಲ್ಲಾಗಳ ಸೇನಾ ಕಾರ್ಯಾಚರಣೆಯಲ್ಲಿ ಮುಖ್ಯ ಪಾತ್ರವನ್ನು ನಿಭಾಯಿಸ್ತಾ ಇದ್ದ. ಈತನನ್ನು ಎರಡು ಸಾವಿರದ ಹದಿನೇಳರಲ್ಲಿ ಅಮೆರಿಕ ಉಗ್ರ ಅಂತ ಡಿಕ್ಲೇರ್ ಮಾಡಿತ್ತು. ನಸ್ರಲ್ಲಾನನ್ನ ಹತ್ಯೆ ಮಾಡಿದ ಬಳಿಕ ಇವನನ್ನೇ ಹಿಜ್ಬುಲ್ಲಾಗಳ ಮುಂದಿನ ಚೀಫ್ ಮಾಡಲಾಗುತ್ತೆ ಅಂತ ಪರಿಗಣಿಸಲಾಗ್ತಾ ಇತ್ತು. ಹೇಳಿ first in line of succession ಅಂತ ಹೇಳ್ತಾರಲ್ಲ, ಆ ರೀತಿ.
ಆದರೆ ಈತ ಪಟ್ಟಕ್ಕೇರೋ ಮೊದಲೇ ಈತನ ಅಂತ್ಯ ಆಗಿದೆ ಅಂತ Israel ಹೇಳಿದೆ. ಅಲ್ಲದೆ Israel ದಾಳಿಯಲ್ಲಿ ಮತ್ತೋರ್ವ ಹಿಜ್ಬುಲ್ಲಾಗಳ ನಾಯಕ ಅಹಮದ್ ಅನೀಸಿ ಕೂಡ ಪ್ರಾಣ ಕಳ್ಕೊಂಡಿದ್ದಾನೆ ಅಂತ ಗೊತ್ತಾಗಿದೆ. ಇನ್ನು ಕಳೆದ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ Lebanon ನಲ್ಲಿ ಒಟ್ಟು ಮೂವತ್ತೇಳು ಜನ ಸಾವನ್ನಪ್ಪಿದ್ದಾರೆ ಅಂತ Lebanon ಸರ್ಕಾರ ಮಾಹಿತಿ ಕೊಟ್ಟಿದೆ. ಮತ್ತೊಂದು ಕಡೆ ಗಾಜಾದಲ್ಲೂ ಪ್ರಬಲ ದಾಳಿ ನಡೆಸ್ತಾ ಇರೋ Israel ಈಗ ವೆಸ್ಟ್ ಬ್ಯಾಂಕ್ನಲ್ಲೂ ದೊಡ್ಡ ದಾಳಿ ನಡೆಸಿದೆ. ಅಲ್ಲಿ ಕನಿಷ್ಠ ಹದಿನೆಂಟು ಮಂದಿ ಮೃತಪಟ್ಟಿದ್ದಾರೆ ಅಂತ ಪ್ಯಾಲೆಸ್ತೀನಿ ಅಧಿಕಾರಿಗಳು ಮಾಹಿತಿ ಕೊಟ್ಟಿದ್ದಾರೆ. ಏನು ಈ ದಾಳಿ ನಡೆಸಿರೋದನ್ನ Israel ಕೂಡ ಕನ್ಫರ್ಮ್ ಮಾಡಿದೆ. ಇದಕ್ಕೆ ಹಮಾಸ್ ಪ್ರತಿಕ್ರಿಯೆ ಕೊಟ್ಟಿದ್ದು ಇದೊಂದು ಕ್ರೂರ ದಾಳಿ ಅಂತ ಹೇಳಿದೆ. ಇನ್ನು Israel ಮೇಲೆ Iran ಕ್ಷಿಪಣಿ ದಾಳಿ ನಡೆಸಿರೋ ವಿಚಾರವಾಗಿ ಮಹತ್ವದ ಸಂಗತಿಯೊಂದು ಹೊರಗೆ ಬರ್ತಾ ಇದೆ. ನಿನ್ನೆಯಷ್ಟೇ ಇಸ್ರೇಲಿನ ವಾಯುನೆಲೆ ಧ್ವಂಸವಾಗಿದೆ ಅನ್ನೋ ಮಾಹಿತಿ ಇತ್ತು. ಈಗ ಅದರಲ್ಲಿದ್ದ ಇಪ್ಪತ್ತು ಫೈಟರ್ ಜೆಟ್ಗಳು ಕೂಡ ನಾಶವಾಗಿದೆ ಅಂತ ವರದಿಗಳು ಹೊರಗೆ ಬರ್ತಾ ಇದೆ. ಫಿಫ್ತ್ ಜನರೇಷನ್ನ ಎಫ್ ತರ್ಟಿ ಫೈವ್ ಯುದ್ಧ ವಿಮಾನಗಳು, ಅಮೆರಿಕನ್ ಮೇಡ್ ಯುದ್ಧ ವಿಮಾನಗಳು ಇವು ಧ್ವಂಸವಾಗಿವೆ ಅನ್ನೋ ರಿಪೋರ್ಟ್ಸ್ ಬರ್ತಾ ಇವೆ. ಆದರೆ ಅಫಿಷಿಯಲ್ ಆಗಿದ್ದನ್ನ Iran ಆಗಲಿ Israel ಆಗಲಿ ಕನ್ಫರ್ಮ್ ಮಾಡಿಲ್ಲ. ಒಂದು ವೇಳೆ ಇದೇನಾದರೂ ನಿಜವಾಗ್ಬಿಟ್ರೆ ಯುದ್ಧದಲ್ಲಿ Israel ಗೆ ದೊಡ್ಡ ಹೊಡೆತ ಬಿದ್ದಂತಾಗತ್ತೆ. ಯಾಕಂದ್ರೆ Israel ನ ಪ್ರಮುಖ ಶಕ್ತಿ ಏರ್ ಫೋರ್ಸ್. ಆ ಏರ್ ಫೋರ್ಸ್ನ ಪ್ರಮುಖ ಶಕ್ತಿ ಅಮೆರಿಕನ್ ಯುದ್ಧ ವಿಮಾನಗಳು. ಆ ಅಮೆರಿಕನ್ ವಿಮಾನಗಳಲ್ಲಿ ಅತ್ಯಂತ ಬಲಿಷ್ಠ ಅಂತ ಗುರುತಿಸ್ಕೊಳ್ಳೋದು ಈ ಎಫ್ ತರ್ಟಿ ಫೈವ್ಗಳು. ಸೊ ಅವುಗಳನ್ನೇ Iran ಹೊಡೆಯುವಲ್ಲಿ ಯಶಸ್ವಿಯಾಗಿದೆ ಅಂತ ಹೇಳಿದ್ರೆ Israel ಗೆ ದೊಡ್ಡ ಹೊಡೆತ, Iran ಗೆ ದೊಡ್ಡ ಗೆಲುವು ಇದು. ಹೀಗಾಗಿ ಈ ಸಂಗತಿ ತುಂಬ ಚರ್ಚೆ ಆಗ್ತಾ ಇದೆ ಈಗ. ಹೌದಾ, ಏನಾಗಿದೆ ಅಂತ ಒಂದಷ್ಟು ಸ್ಯಾಟಲೈಟ್ ಇಮೇಜಸ್ ಕೂಡ ರಿವೀಲ್ ಆಗಿದೆ ಇದಕ್ಕೆ ಸಂಬಂಧಪಟ್ಟಂತೆ. ಮತ್ತೊಂದು ಕಡೆ Iran ವಿರುದ್ಧದ ಪ್ರತಿಕಾರಕ್ಕೆ ಈಗ Israel ದೊಡ್ಡ ಪ್ಲಾನ್ ಮಾಡ್ತಿರೋ ಮಾಹಿತಿ ಸಿಗ್ತಾ ಇದೆ. Israel ಪ್ರತಿಕಾರ ಸ್ವಲ್ಪ ನಿಧಾನಕ್ಕಾಗಬಹುದು, ಆದರೆ ಈ ಸಲ ಅತಿ ದೊಡ್ಡ ಪೆಟ್ಟನ್ನು ಕೊಡಲಾಗತ್ತೆ Iran ಗೆ ಅನ್ನೋ ಮಾಹಿತಿಯನ್ನ ಇಸ್ರೇಲಿ ಅಧಿಕಾರಿಗಳೇ ಹೇಳಿದ್ದಾರೆ. ಇಂಧನ ಕ್ಷೇತ್ರವೇ Israel ನ ಮೊದಲ ಟಾರ್ಗೆಟ್ ಆಗ್ಬೋದು ಅಂತಲೂ ಹೇಳಲಾಗ್ತಾ ಇದೆ. ಬಾಂಗ್ಲಾ ಮತ್ತೊಂದು Pakistan ಆಗೋ ಎಲ್ಲ ಸಾಧ್ಯತೆಗಳು ಈಗ ದಟ್ಟವಾಗ್ತಿವೆ. ಈಗ ಅಲ್ಲಿನ ಹಿಂದೂಗಳ ಅತಿದೊಡ್ಡ ಹಬ್ಬ ದುರ್ಗಾ ಪೂಜೆ ಇರೋ ಹೊತ್ತಲ್ಲಿ Hindu ದೇಗುಲಗಳಿಗೆ ಬೆದರಿಕೆ ಪತ್ರಗಳು ಬಂದಿವೆ. ಬಾಂಗ್ಲಾದ ಡಾಕೋಪ್, ಖುಲ್ನಾ ಸೇರಿದ ಹಾಗೆ ಹಲವು ದೇವಾಲಯಗಳಿಗೆ ಅನಾಮಧೇಯ ಪತ್ರಗಳು ಬಂದಿವೆ. ಅದರಲ್ಲಿ ಐದು ಲಕ್ಷ ಟಕಾಸ್ ಅಂದರೆ ಭಾರತದ ಲೆಕ್ಕದಲ್ಲಿ ಮೂರು ಲಕ್ಷದ ಐವತ್ತೊಂದು ಸಾವಿರ ರೂಪಾಯಿ ಜಜಿಯಾ ತೆರಿಗೆಯನ್ನ ಪಾವತಿಸಿ ಆ ದುಡ್ಡು ಕೊಟ್ಟು ಪೂಜೆ ಮಾಡಿ ಅಂತ ಕಂಡೀಷನ್ ಹಾಕಲಾಗಿದೆ. ಇಲ್ಲವಾದರೆ ದುರ್ಗಾ ಪೂಜೆ ಮಾಡೋಕೆ ಅನುಮತಿ ಕೊಡೋದಿಲ್ಲ ಅಂತ ಬರೆಯಲಾಗಿದೆ. ಏನು ಅಲ್ಲಿನ ದುರ್ಗಾ ಪೂಜೆ ವಿರುದ್ಧ ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಈ ಮೂಲಭೂತವಾದಿಗಳು, ಧಾರ್ಮಿಕ ಮೂಲಭೂತವಾದಿಗಳು ಹಲವು ಪೋಸ್ಟ್ಗಳನ್ನು ಹಾಕ್ತಾ ಇದ್ದಾರೆ. ಇದರಿಂದ ಅಲ್ಲಿನ ಹಿಂದೂಗಳು ಭಾರಿ ಆತಂಕಕ್ಕೊಳಗಾಗಿದ್ದಾರೆ ಅಂತ ವರದಿಗಳು ಬರ್ತಾ ಇವೆ. ದುರ್ಗಾ ಪೂಜೆ ಆಚರಣೆ ಮಾಡೋದು ಬೇಡ ಅನ್ನೋ ಡೌಟ್ನಲ್ಲಿ ಇರೋ ಮಟ್ಟಿಗೆ ಅಷ್ಟು ಹೆದರ್ಕೊಂಡಿದ್ದಾರೆ ಅಂತ. ಇನ್ನು ಅಲ್ಲಿನ ಡಾಕೋನಲ್ಲಿರೋ ದುರ್ಗಾ ಪೂಜೆ ಆಚರಣಾ ಸಮಿತಿ ಅಧ್ಯಕ್ಷರೊಬ್ಬರು, ನಮ್ಮ ತಂಡದ ಸದಸ್ಯರು ಈ ಬಾರಿ ದುರ್ಗಾ ಪೂಜೆ ಆಚರಿಸೋಕೆ ಭಯ ಪಡ್ತಾ ಇದ್ದಾರೆ, ಹೀಗಾಗಿ ನಾವು ಈ ಬಾರಿ ಆಚರಣೆ ಮಾಡೋದೇ ಇಲ್ಲ ಅಂತ ಹೇಳಿದ್ದಾರೆ.
ಇತ್ತೀಚೆಗಷ್ಟೇ ಹಲವು ಮೂಲಭೂತವಾದಿ ಸಂಘಟನೆಗಳು ಬಾಂಗ್ಲಾದಲ್ಲಿ ಹಿಂದೂಗಳಿಗೆ ದುರ್ಗಾ ಪೂಜೆ ಆಚರಿಸಕ್ಕೆ ಬಿಡಬಾರದು ಅಂತ ಗಲಾಟೆ ಎಲ್ಲ ಮಾಡಿದ್ರು. ಇನ್ನು ಕೆಲ ಹಿಂದೂಗಳಿಗೆ ಬಾಂಗ್ಲಾ ಬಿಟ್ಟು ಹೋಗಿ ಅಂತ ಬೆದರಿಕೆ ಕೂಡ ಹಾಕಲಾಗಿತ್ತು. ಅದರ ಬೆನ್ನಲ್ಲೇ ಬಾಂಗ್ಲಾದ ಮಧ್ಯಂತರ ಸರ್ಕಾರ ನಾವು ಹಿಂದೂಗಳಿಗೆ ದುರ್ಗಾ ಪೂಜೆ ಆಚರಿಸೋಕೆ ಸೆಕ್ಯೂರಿಟಿ ಕೊಡ್ತೀವಿ ಅಂತ ಹೇಳಿತ್ತು. ಆದರೆ ಬಾಯಿ ಮಾತಿನಲ್ಲಿ ಈ ಶೇಖ್ ಹಸೀನಾ ವಿರೋಧಿ ಗುಂಪು ಈ ರೀತಿ ಹೇಳ್ತಾ ಇದ್ರು ಕೂಡ ಒಳಗಿಂದೊಳಗೆ ಇವರಿಗೆ ಫ್ರೀ ಹ್ಯಾಂಡ್ ಕೊಡಲಾಗಿದೆ. ಈ ರೀತಿ ಬೆದರಿಕೆ ಹಾಕೋರಿಗೆ ಅವ್ರನ್ನ ಯಾರೂ ತಡೆಯೋ ಪ್ರಯತ್ನ ಮಾಡ್ತಾ ಇಲ್ಲ. ದುರ್ಗಾ ಪೂಜೆ ಆರ್ಗನೈಸರ್ಗಳು ಐದು ಲಕ್ಷ ಜಜಿಯಾ ತಲೆಗಂದಾಯ, ಈ ಹಿಂದೆ ಭಾರತದಲ್ಲೂ ಕೂಡ ಈ ಮೊಘಲರ ಟೈಮ್ನಲ್ಲಿ Hindu ಪ್ರಜೆಗಳ ಮೇಲೆ ಹಾಕಲಾಗಿತ್ತಲ್ಲ, ಆ ರೀತಿ ಧಾರ್ಮಿಕ ತೆರಿಗೆಯನ್ನು ಅಲ್ಲಿ ಹಿಂದೂಗಳ ಮೇಲೆ ಹಾಕೋಕೆ ಮುಂದಾಗಿದ್ದಾರೆ ಈ ಮತೀಯವಾದಿಗಳು. ಅಷ್ಟು ಮಾತ್ರ ಅಲ್ಲ, ನಾವು ನಮಾಜ್ ಮಾಡುವಾಗ ಸೈಲೆಂಟ್ ಆಗಿರಬೇಕು, ಗಂಟೆ ಗಿಂಟೆ ಶಬ್ದ ಏನೂ ಬರಂಗಿಲ್ಲ ಅನ್ನೋ ಎಚ್ಚರಿಕೆಯನ್ನು ಕೂಡ ಕೊಟ್ಟಿದ್ದಾರಂತೆ. ಇನ್ನು ಅಮೆರಿಕದ ನ್ಯೂಯಾರ್ಕ್ನಲ್ಲಿ Bangladeshi ಹಿಂದೂಗಳ ಮೇಲಿನ ಹಿಂಸಾಚಾರ ನಿಲ್ಲಿಸಿ ಅಂತ ಅಮೆರಿಕದಲ್ಲಿರೋ ಹಿಂದೂಗಳು ದೊಡ್ಡ ಬ್ಯಾನರ್ ಒಂದನ್ನು ಅಲ್ಲಿ ಹಾರಿಸಿದ್ದಾರೆ. ಈ ಬ್ಯಾನರ್ ಅಲ್ಲಿನ ಹಡ್ಸನ್ ರಿವರ್ ಮೇಲಿಂದ ಹಾರಿ ಸ್ಟ್ಯಾಚ್ಯೂ ಆಫ್ ಲಿಬರ್ಟಿಯನ್ನು ಕೂಡ ಸುತ್ತುವರೆದಿದೆ. ಸದ್ಯ ಈ ಬಗೆಗಿನ ದೃಶ್ಯಗಳು ವೈರಲ್ ಆಗಿವೆ. ಇನ್ನು ಭಾರತಕ್ಕೆ ಬೇಕಾಗಿರೋ ಮೋಸ್ಟ್ ವಾಂಟೆಡ್ ಉಗ್ರ ಪೋಷಕ ಅಂತ ಗುರುತಿಸಿಕೊಂಡಿರೋ ಜಕೀರ್ ನಾಯಕ್ ಪಾಕ್ ಪ್ರಧಾನಿ Shehbaz Sharif ಮೀಟ್ ಮಾಡಿದ್ದ. ಈ ಭೇಟಿಗೆ ಈಗ Pakistan ದಲ್ಲೇ ವಿರೋಧ ವ್ಯಕ್ತವಾಗಿದೆ. Pakistan ದಲ್ಲೇ ಅಲ್ಲಿನ ಪಾಕ್ ಸರ್ಕಾರದ ವಿರುದ್ಧ ಈಗ ಅಲ್ಲಿನ ಒಂದಷ್ಟು ಲಿಬರಲ್ಸ್ ಟೀಕೆ ಮಾಡಿದ್ದಾರೆ, ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಮೊದಲೇ ರಾಜಕೀಯ, ಆರ್ಥಿಕತೆ ಹಾಗೂ ಭದ್ರತೆ ಎಲ್ಲ ಹಳ್ಳ ಹಿಡಿದು ಹೋಗಿದೆ. ಈಗ ಇಂಥವ್ರನ್ನೂ ದೇಶಕ್ಕೆ ಕರೆಸ್ಬಿಟ್ಟು ನೀವೇನು ಮಾಡಕ್ಕೆ ಹೊರಟಿದ್ದೀರಾ, ಇಂಟರ್ನ್ಯಾಷನಲಿ Pakistan ಕ್ಕೆ ಮತ್ತಷ್ಟು ಸಮಸ್ಯೆ ಆಗಿ ಬರಬಹುದು ಅಂತ ಹೇಳಿ Pakistan ದ ಲಿಬರಲ್ಸ್ Pakistan ಸರ್ಕಾರದ ವಿರುದ್ಧ ಕೆಂಡಕಾರಿದ್ದಾರೆ. ಇನ್ನು Pakistan ಕ್ಕೆ ಎಂಟ್ರಿ ಕೊಡ್ತಿದ್ದ ಹಾಗೆ ಪಾಕ್ ಪ್ರಧಾನಿ Shehbaz Sharif ರನ್ನ ಮೀಟ್ ಮಾಡಿದ ಈತ ಮಾಧ್ಯಮಗಳ ಮುಂದೆ ಹೇಳಿಕೆ ಕೊಟ್ಟಿದ್ದಾನೆ. ನಾನು ಭಾರತದಲ್ಲಿ ಯಾವುದೇ ರೀತಿಯ ಕಾನೂನು ಬಾಹಿರ ಚಟುವಟಿಕೆಗಳನ್ನು ಮಾಡಿಲ್ಲ, ನನ್ನನ್ನು ಇಸ್ಲಾಂ ವಿರೋಧಿಗಳು ಟಾರ್ಗೆಟ್ ಮಾಡ್ತಿದ್ದಾರೆ ಅಂತ ಈತ ಅಲ್ಲಿ ಹೋಗಿ Pakistan ದಲ್ಲಿ ಹೇಳಿಕೆಯನ್ನ ಕೊಟ್ಟಿದ್ದಾನೆ. ಮಧ್ಯ ಆಫ್ರಿಕಾದ ಕಾಂಗೋ ದೇಶದಲ್ಲಿ ದೋಣಿ ದುರಂತ ಮುಂದುವರೆದಿದೆ. ಕನಿಷ್ಠ ಈಗ ಎಪ್ಪತ್ತೆಂಟು ಜನ ಪ್ರಾಣ ಕಳ್ಕೊಂಡಿರೋ ಹೊಸ ಘಟನೆ ವರದಿಯಾಗ್ತಿದೆ. ಪೂರ್ವ ಭಾಗದ ಲೇಕ್ ಕಿವು ಸರೋವರ ಪ್ರದೇಶದಲ್ಲಿ ಘಟನೆಯಾಗಿದೆ. ಇನ್ನೂರ ಎಪ್ಪತ್ತೆಂಟು ಪ್ರಯಾಣಿಕರನ್ನ ಹೊತ್ತ ಈ ಬೋಟ್ ದಕ್ಷಿಣ ಕಿವು ಪ್ರಾಂತ್ಯದ ಮಿನೋವಾ ಪಟ್ಟಣದಿಂದ ಗೋಮಾ ಸಿಟಿ ಕಡೆಗೆ ಹೋಗ್ತಾ ಇತ್ತು. ಈ ವೇಳೆ ಮಾರ್ಗ ಮಧ್ಯೆ ಈ ಘಟನೆಯಾಗಿದೆ. ರಕ್ಷಣಾ ಕಾರ್ಯಾಚರಣೆ ಪ್ರಯತ್ನ ನಡೆಸಲಾಗಿದೆ. ಐವತ್ತೆಂಟು ಜನರ ಜೀವನ ಉಳಿಸಲಾಗಿದೆ. ಉಳಿದವರ ಹುಡುಕಾಟ ನಡೀತಾ ಇದೆ. ಈ ಕಾರ್ಯಾಚರಣೆ ಮುಗಿಯೋಕೆ ಇನ್ನು ಮೂರು ದಿನ ಆಗಬಹುದು ಅಂತ ಅಲ್ಲಿನ ಅಧಿಕಾರಿಗಳು ಮಾಹಿತಿ ನೀಡಿದ್ದಾರೆ. ಅಂದಹಾಗೆ ಕಾಂಗೋ ಸರ್ಕಾರ ಹಾಗೂ ಅಲ್ಲಿನ ಬಂಡುಕೋರ ಗುಂಪುಗಳ ನಡುವಿನ ಹೊಡೆದಾಟದಿಂದ ರೋಸಿ ಹೋಗಿರೋ ಜನ ಪಲಾಯನ ಮಾಡ್ತಿದ್ದಾರೆ ಅಲ್ಲಿಂದ. ಆ ಪ್ರಯತ್ನದಲ್ಲಿ ಈ ಬೋಟಲ್ಲೆಲ್ಲ ಹೋಗೋಕೆ ಹೋಗಿ ಓವರ್ಲೋಡ್ ಮಾಡ್ಕೊಂಡು ಹೋಗಿ ಪಲ್ಟಿ ಹೊಡೆದು ಸಮುದ್ರದಲ್ಲಿ ನೀರಲ್ಲಿ ಮುಳುಗಿ ಪ್ರಾಣ ಕಳ್ಕೊಳ್ತಿದ್ದಾರೆ. ಭಾರತದ ವಿದೇಶಾಂಗ ಮಂತ್ರಿ ಎಸ್ Jaishankar ಇದೀಗ ದಿಢೀರಂತ ಶ್ರೀಲಂಕಾಗೆ ಭೇಟಿ ಕೊಟ್ಟಿದ್ದಾರೆ. ಈ ವೇಳೆ ನೂತನ ಲಂಕಾ ಅಧ್ಯಕ್ಷರನ್ನ ಅವರು ಮೀಟ್ ಮಾಡ್ತಾರೆ. ಉಭಯ ದೇಶಗಳ ದ್ವಿಪಕ್ಷೀಯ ಪಾಲುದಾರಿಕೆ ಬಗ್ಗೆ ಮಾತುಕತೆ ನಡೆಸಿದ್ದಾರೆ. ದಕ್ಷಿಣ ಸುಡಾನ್ನ ಅಧ್ಯಕ್ಷ ಸಾಲ್ವಾ ಕೀರ್ ಅಚ್ಚರಿಯ ಹೆಜ್ಜೆಯನ್ನಿಟ್ಟಿದ್ದಾರೆ. ದೀರ್ಘಕಾಲದಿಂದ ದಕ್ಷಿಣ ಸುಡಾನ್ನ ಸ್ಪೈ ಚೀಫ್ ಆಗಿ ಕೆಲಸ ಮಾಡಿದ್ದ ಜನರಲ್ ಅಕೋಲ್ ಕೂರ್ ಕುಕ್ ಅವರನ್ನ ತೆಗೆದುಹಾಕಿದ್ದಾರೆ. ಈ ಹುದ್ದೆಯಿಂದ ಅವ್ರನ್ನ ರಿಮೂವ್ ಮಾಡಿ ಅವರಿಗೆ ಇನ್ನೊಂದು ಹೊಸ ಜವಾಬ್ದಾರಿ ಕೊಡಲಾಗಿದೆ. ಅಭದ್ರತೆ ತುಂಬಿ ತುಳುಕಾಡ್ತಿರೋ ಒಂದು ಅಶಾಂತ ರಾಜ್ಯ ವರಾಪ್ ಅನ್ನೋ ಒಂದು ಪ್ರಾಂತ್ಯ, ಅಲ್ಲಿಗೆ ಅವ್ರನ್ನ ಗವರ್ನರ್ ಆಗಿ ಕಳಿಸಲಾಗಿದೆ. ಇನ್ನು ತೈವಾನಲ್ಲಿ ಕ್ರಾಥಾನ್ ಚಂಡಮಾರುತ ಅಬ್ಬರ ಶುರು ಮಾಡಿದೆ. ಪರಿಣಾಮ ಇಬ್ಬರು ಪ್ರಾಣ ಕಳ್ಕೊಂಡಿದ್ದಾರೆ, ನೂರ ಇಪ್ಪತ್ತು ಜನ ಗಾಯಗೊಂಡಿದ್ದಾರೆ. ಅಲ್ಲದೆ ಅನೇಕ ಜನ ನಾಪತ್ತೆ ಕೂಡ ಆಗಿದ್ದಾರೆ. ಅಲ್ಲಿನ ಕಾಸಯುಂಗ್ ಪ್ರದೇಶದಲ್ಲಿ ಭೂಕುಸಿತ ಕೂಡ ಉಂಟಾಗಿದೆ. ಹೀಗಾಗಿ ಸದ್ಯ ಸಾವಿರಾರು ಜನ ಬೇರೆ ಕಡೆಗೆ ಸ್ಥಳಾಂತರ ಆಗಿದ್ದಾರೆ ಅನ್ನೋ ಮಾಹಿತಿ ಲಭ್ಯ ಆಗಿದೆ. ದಕ್ಷಿಣ ಚೀನಾ ಸಮುದ್ರದಲ್ಲಿ ಚೀನಾ ಧ್ವಜ ಹೊಂದಿರೋ ಹಡಗಿನಲ್ಲಿ ಬಂದ ದಾಳಿಕೋರರು ವಿಯೆಟ್ನಾಂನ ಮೀನುಗಾರರ ಮೇಲೆ ದಾಳಿ ಮಾಡಿದ್ದಾರೆ. ಕಬ್ಬಿಣದ ರಾಡ್ಗಳನ್ನು ಬಳಸಿ ಅವರ ಮೇಲೆ ಹಲ್ಲೆ ಮಾಡಿದ್ದಾರೆ. ಮೀನುಗಾರರ ಬಳಿ ಇದ್ದ ಮೀನುಗಳು ಹಾಗೂ ಕೆಲ ಅಮೂಲ್ಯವಾದ ವಸ್ತುಗಳನ್ನು ದೋಚಿಕೊಂಡು ಅಲ್ಲಿಂದ ಅವರು ಪರಾರಿಯಾಗಿದ್ದಾರೆ. ಇದು ಕಳ್ಳರ ಗ್ಯಾಂಗ್ ಅಂತ ಕೆಲವರು ಹೇಳ್ತಾ ಇದ್ದಾರೆ. ಇದು ಚೀನಾ ಮಾಡಿರೋ ಕಿತಾಪತಿ ಕಳ್ಳರ ವೇಷದಲ್ಲಿ ಅಂತ ವಿಯೆಟ್ನಾಂ ಅಧಿಕಾರಿಗಳು ಹೇಳಿದ್ದಾರೆ. ಚೀನಾದ ಈ ನಡೆಯನ್ನ ವಿಯೆಟ್ನಾಂ ತೀವ್ರವಾಗಿ ಖಂಡಿಸಿದೆ. ಚೀನಾದ ಸಿಬ್ಬಂದಿ ಹತ್ತು ಮಂದಿ ವಿಯೆಟ್ನಾಂ ಮೀನುಗಾರರ ಮೇಲೆ ಹಲ್ಲೆ ಮಾಡಿದ್ದಾರೆ. ಫಿಶಿಂಗ್ ಗೇರ್ ಅನ್ನ ಅಂದರೆ ಫಿಶಿಂಗ್ ಉಪಕರಣಗಳನ್ನ ಡ್ಯಾಮೇಜ್ ಮಾಡಿ ಸುಮಾರು ನಾಲ್ಕು ಟನ್ನಷ್ಟು ಮೀನುಗಳನ್ನ ದೋಚ್ಕೊಂಡು ಹೋಗಿದ್ದಾರೆ, ಕದ್ಕೊಂಡು ಹೋಗಿದ್ದಾರೆ ಅಂತ ವಿಯೆಟ್ನಾಂನ ವಿದೇಶಾಂಗ ಸಚಿವಾಲಯ ಚೀನಾ ಮೇಲೆ ಮೀನು ಕಳ್ಳತನದ ಆರೋಪ ಮಾಡಿದೆ. ಚೀನಾ ಅಧಿಕಾರಿಗಳೇ ಮಾಡಿರೋದು ಇದು ಅಂತ. ಬೇಕಾ ಚೀನಾಗೆ ಫ್ರೆಂಡ್ ಅಂತ ಕರ್ಸ್ಕೊಂಡಿರೋ ವಿಯೆಟ್ನಾಂ ಹತ್ರನೇ ಈ ರೀತಿ ಎಲ್ಲ ಉಗಿಸ್ಕೊಳ್ಳೋದು? ಅಲ್ಲದೆ ವಿಯೆಟ್ನಾಂನಲ್ಲಿರೋ ಚೀನಾ ರಾಯಭಾರಿನ ಕರೆದು ಕೂಡ ತಾಕೀತು ಮಾಡಿದ್ದಾರೆ, ಹಿಂಗೆಲ್ಲ ಮಾಡಬಾರ್ದು ಅಂತ. ಆದರೆ ಸದ್ಯಕ್ಕೆ ಚೀನಾ ಯಾವುದೇ ರೀತಿ ಪ್ರತಿಕ್ರಿಯೆ ಕೊಟ್ಟಿಲ್ಲ ಇದಕ್ಕೆ ಸಂಬಂಧಪಟ್ಟ ಹಾಗೆ. ಇನ್ನು ಅಮೆರಿಕದಲ್ಲಿ ಹೆಲೆನ್ ಚಂಡಮಾರುತಕ್ಕೆ ಸಿಲುಕಿ ಮೃತಪಟ್ಟವರ ಸಂಖ್ಯೆ ಈಗ ಇನ್ನೂರಕ್ಕೆ ಏರಿಕೆಯಾಗಿದೆ. ಈ ಸಾವಿನ ಸಂಖ್ಯೆ, ಗಾಯಗೊಂಡವರ ಸಂಖ್ಯೆ, ಹಾನಿಯ ಪ್ರಮಾಣ ಇನ್ನಷ್ಟು ಜಾಸ್ತಿಯಾಗುವ ಸಾಧ್ಯತೆ ಇದೆ. ನಾರ್ತ್ ಕ್ಯಾರೋಲಿನಾದಲ್ಲಿ ಚಂಡಮಾರುತದಿಂದಾಗಿ ರಸ್ತೆಗೆ ಡ್ಯಾಮೇಜ್ ಆಗಿ ವಿದ್ಯುತ್ ಸಂಪರ್ಕ ಕೂಡ ಕಟ್ಟಾಗಿದೆ. ಪರ್ವತ ಪ್ರದೇಶಗಳಲ್ಲಿ ಶೋಧ ಕಾರ್ಯಾಚರಣೆ ನಡೆಸಲಾಗ್ತಾ ಇದೆ. ಅಲ್ಲಿನ ಸರಕು ವಿಮಾನಗಳನ್ನು ಬಳಸಿ ಜನರಿಗೆ ನೀರು ಮತ್ತು ಆಹಾರವನ್ನು ಸಪ್ಲೈ ಮಾಡಲಾಗ್ತಾ ಇದೆ. ಎರಡು ಸಾವಿರದ ಐದರಲ್ಲಿ ಕಟ್ರಿನಾ ಚಂಡಮಾರುತ ಅಪ್ಪಳಿಸಿದ ನಂತರ ಇದೇ ಮೊದಲ ಬಾರಿಗೆ ಅತ್ಯಂತ ಭೀಕರ ಚಂಡಮಾರುತ ಅಮೆರಿಕದ ಮೇನ್ಲ್ಯಾಂಡ್ಗೆ ಅಪ್ಪಳಿಸಿರೋದು ಇದು ಅಂತ ಈಗ ಅದನ್ನು ಪರಿಗಣಿಸಲಾಗ್ತಾ ಇದೆ. ಹೈಟಿ ವಿಚಾರಕ್ಕೆ ಬಂದರೆ ಹೈಟಿಯ ಪುಟ್ಟ ನಗರ ಒಂದರ ಮೇಲೆ ಸಶಸ್ತ್ರ ಗುಂಪೊಂದು ಅಲ್ಲಿ ದಾಳಿ ಮಾಡಿದೆ. ಪರಿಣಾಮ ಅಲ್ಲಿ ಮಕ್ಕಳು ಸೇರಿ ಕನಿಷ್ಠ ಐವತ್ತು ಮಂದಿ ಪ್ರಾಣ ಕಳ್ಕೊಂಡಿದ್ದಾರೆ ಈ ದಾಳಿಯಲ್ಲಿ. ಐವತ್ತು ಮಂದಿ ಗಂಭೀರವಾಗಿ ಗಾಯಗೊಂಡಿದ್ದಾರೆ. ದಾಳಿ ವೇಳೆ ಜನ ಎದ್ದು ಬಿದ್ದು ಓಡಿರುವಂತಹ ದೃಶ್ಯಗಳು ಎಲ್ಲ ಕಡೆ ಸಿಕ್ಕಾಪಟ್ಟೆ ಶೇರ್ ಆಗ್ತಿವೆ, ವೈರಲ್ ಆಗಿವೆ. ಈ ದಾಳಿಯಲ್ಲಿ ಎಕ್ಸಾಕ್ಟ್ ಆಗಿ ಎಷ್ಟು ಮಂದಿ ಪ್ರಾಣ ಕಳ್ಕೊಂಡಿದ್ದಾರೆ ಅನ್ನೋದು ಇನ್ನೂ ಕೂಡ ಸ್ಪಷ್ಟ ಇಲ್ಲ. ಸ್ಥಳೀಯ ಮಾಧ್ಯಮಗಳ ಪ್ರಕಾರ ಈಗ ಒಂದು ರಫ್ ಲೆಕ್ಕಾಚಾರ ಐವತ್ತು ಜನ ಇಲ್ಲಿ ಪ್ರಾಣ ಕಳ್ಕೊಂಡಿರ್ಬೋದು ಅಂತ. ಈ ದಾಳಿ ನಡೆಸಿರೋದು ಗ್ರ್ಯಾಂಡ್ ಗ್ರಿಫ್ ಅನ್ನೋ ಸಶಸ್ತ್ರ ಗುಂಪು ಅಂತ ಹೇಳಲಾಗ್ತಿದೆ. ಹೈಟಿಯ ಅತ್ಯಂತ ಹಿಂಸಾತ್ಮಕ ಗ್ಯಾಂಗ್ ಇದು. ಕಳೆದ ವರ್ಷ ಜನವರಿಯಲ್ಲಿ ಈ ಗ್ಯಾಂಗ್ನವರು ಅಲ್ಲಿನ ಪೊಲೀಸ್ ಸ್ಟೇಷನ್ ಮೇಲೆ ದಾಳಿ ನಡೆಸಿ ಆರು ಪೊಲೀಸ್ ಅಧಿಕಾರಿಗಳನ್ನು ಮುಗಿಸಿದ್ರು. ಈ ಗ್ಯಾಂಗ್ನಲ್ಲಿ ಸುಮಾರು ನೂರು ಜನ ಇದ್ದು ಅತ್ಯಂತ ನಟೋರಿಯಸ್ ಇವರು. ಹತ್ಯೆ, ಅತ್ಯಾಚಾರ, ಕಳ್ಳತನ, ಅಪಹರಣ ಇದನ್ನೇ ಮಾಡೋದು ಇವರ ಜಾಬ್ ಅಂತ ವಿಶ್ವಸಂಸ್ಥೆ ಕೂಡ ಇವ್ರನ್ನ ರೆಕಗ್ನೈಸ್ ಮಾಡಿದೆ. ಅತ್ಯಂತ ಭಯಂಕರ ಇವರು, ಡೇಂಜರಸ್ ಇವರು ಅಂತ ಹೇಳಿ. ಏನು ಇಷ್ಟು ದಿವಸ ಡೈನೋಸಾರ್ಗಳ ವಿಚಾರ ಬಂದಾಗ ಕ್ಷುದ್ರ ಗ್ರಹ ಬಂದು ಅಪ್ಪಳಿಸಿ ನಾಶ ಆಯಿತು, ಭೂಮಿಲೆಲ್ಲ ಬೆಂಕಿ ಬಿದ್ದು ಅಂತ ಹೇಳ್ತಿದ್ರಲ್ಲ, ಈಗ ಒಂದಲ್ಲ ಎರಡು ಕ್ಷುದ್ರ ಗ್ರಹಗಳು ಒಂದೇ ಬಾರಿಗೆ ಬಂದು ಅಪ್ಪಳಿಸಿ ಭೂಮಿಲೆಲ್ಲ ಬೆಂಕಿ ಬಿದ್ದು ಡೈನೋಸಾರ್ಗಳು ನಾಶ ಆದ್ವು ಅಂತ ಹೇಳ್ತಿದ್ದಾರೆ. ಪಶ್ಚಿಮ ಆಫ್ರಿಕಾದ ಗಿನಿಯಾ ಕರಾವಳಿಯ ಅಂಡರ್ ವಾಟರ್ನಲ್ಲಿ ಡೈನೋಸಾರ್ ಅಳಿವಿಗೆ ಕಾರಣವಾದ ಕ್ಷುದ್ರ ಗ್ರಹದಿಂದ ಕ್ರಿಯೇಟ್ ಆದ ಕ್ರೇಟರನ್ನು ವಿಜ್ಞಾನಿಗಳು ಸ್ಕ್ಯಾನ್ ಮಾಡಿ ಓಕೆ ಇದು ಇನ್ನೊಂದು ಕ್ಷುದ್ರ ಗ್ರಹ ಬಿದ್ದಿರೋದು ಅಂತ ಅಂದಾಜು ಮಾಡಿದ್ದಾರೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಜಗತ್ತಿನ ಸುತ್ತಾಟ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.